ದೇಶದ ಒಳಿತಿಗಾಗಿ ಹೋರಾಡುತ್ತಿರುವ ಯೋಧರ ಗೆಲುವಿಗೆ ಸ್ವಾರ್ಥ ಬಿಟ್ಟು ಪ್ರಾರ್ಥಿಸೋಣ: ಹನುಮಂತನಾಥ ಸ್ವಾಮೀಜಿ. ಶಿರಾತಾಲೂಕಿನ ಅರುಗನಹಳ್ಳಿಯಲ್ಲಿ ವಿಜೃಂಭಣೆಯಿಂದ ನಡೆದ ಶ್ರೀರಾಮ ದೇವಸ್ಥಾನ ಗೋಪುರ ಕಳಸ ಪ್ರತಿಷ್ಠಾಪನಾ ಮಹೋತ್ಸವ. ಗಡಿಯಲ್ಲಿ ದೇಶದ ಜನರ ಒಳಿತಿಗಾಗಿ ಯುದ್ಧದಲ್ಲಿ ನಿರತರಾಗಿರುವ ನಮ್ಮ ಹೆಮ್ಮೆಯ ಭಾರತೀಯ ಯೋಧರ ಗೆಲುವಿಗಾಗಿ, ಯಶಸ್ಸಿಗಾಗಿ ಭಗವಂತನಲ್ಲಿ ಎಲ್ಲರೂ ಸ್ವಾರ್ಥ ಬಿಟ್ಟು ಪ್ರಾರ್ಥಿಸೋಣ ಎಂದು ಎಲೆರಾಂಪುರ ಕುಂಚಿಟಿಗ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಹನುಮಂತನಾಥ ಸ್ವಾಮೀಜಿ ನುಡಿದರು. ಅವರು ಶಿರಾ ತಾಲೂಕು ಅರುಗನಹಳ್ಳಿ ಗ್ರಾಮದಲ್ಲಿ ನಡೆದ ಶ್ರೀರಾಮ ದೇವಸ್ಥಾನ ಗೋಪುರ ಕಳಸ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು. ಯಾವ ಊರುಗಳಲ್ಲಿ ದೇವಸ್ಥಾನಗಳಿರುವುದಿಲ್ಲವೋ ಅಂತಹ ಗ್ರಾಮಗಳು ಸ್ಮಶಾನದ ರೀತಿಯಲ್ಲಿರುತ್ತವೆ. ಎಲ್ಲರೂ ತಮ್ಮ ಮನೆಯಲ್ಲಿ ದಿನವೂ ದೇವರ ಪೂಜೆ ಮಾಡಬೇಕು. ತಂದೆ ತಾಯಿಗಳು ಮಕ್ಕಳಿಗೆ ಉತ್ತಮ ಸಂಸ್ಕಾರ ಕಲಿಸಬೇಕು. ಮಕ್ಕಳಿಗೆ ತಂದೆ ತಾಯಿಗಳ ಬಗ್ಗೆ, ದೇಶದ ಬಗ್ಗೆ, ಭಾಷೆಯ ಬಗ್ಗೆ ಗೌರವ ನೀಡುವಂತೆ ಕಲಿಸಬೇಕಿದೆ ಎಂದ ಅವರು, ದೇವರು ಮನುಷ್ಯರಾಗಲಿಕ್ಕೆ ಸಾಧ್ಯವಿಲ್ಲ. ಆದರೆ ಭಗವಂತನು ಕೊಟ್ಟ ಜೀವನದಲ್ಲಿ ದಾನ ಧರ್ಮ, ಜನಸೇವೆ ಮಾಡುವ ಮೂಲಕ ಮನುಷ್ಯ ದೇವರಾಗಬಹುದು. ಶ್ರೀರಾಮಚಂದ್ರರ ಆದರ್ಶಗಳನ್ನ, ಗುಣಗಳನ್ನ ನಾವೆಲ್ಲರೂ ಜೀವನದ ಉದ್ದಕ್ಕೂ ಪರಿಪಾಲನೆ ಮಾಡಬೇಕಿದೆ ಎಂದರು. ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಮಾತನಾಡಿ, ಶ್ರೀರಾಮಚಂದ್ರನು ತಂದೆ ತಾಯಿಗಳ ಮಾತನ್ನ ಈಡೇರಿಸಲು ವನವಾಸಕ್ಕೆ ಹೋದರೂ ಸಹ ತನ್ನ ಪಾವಿತ್ರ್ಯತೆಯನ್ನ ಕಳೆದುಕೊಳ್ಳಲಿಲ್ಲ. ಆದ್ದರಿಂದ ಶ್ರೀರಾಮಚಂದ್ರರ ಆದರ್ಶಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಗ್ರಾಮಗಳಲ್ಲಿ ಯುವಕರು ಒಗ್ಗಟ್ಟಾಗಿ ದೇವತಾ ಕಾರ್ಯಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ರಾಜ್ಯ ಪರಿಷತ್ ಸದಸ್ಯ ಆರ್ ಉಗ್ರೇಶ್, ದಿಶಾ ಕಮಿಟಿ ಸದಸ್ಯ ಮದಲೂರು ಮೂರ್ತಿ ಮಾಸ್ಟರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶೇಖರ್ ಗೌಡ, ಚಂದ್ರಶೇಖರ್, ಮಧುಗಿರಿ ವಿಭಾಗದ ಬಿಜೆಪಿ ಹಿಂದುಳಿದ ಮೋರ್ಚಾ ಅಧ್ಯಕ್ಷ ಮಾಗೋಡು ಪ್ರತಾಪ್, ಬಿಜೆಪಿ ಮಾಜಿ ತಾಲೂಕು ಅಧ್ಯಕ್ಷ ಹೊನ್ನಗಂಡನಹಳ್ಳಿ ಚಿಕ್ಕಣ್ಣ, ದೇವಸ್ಥಾನ ನಿರ್ಮಾಣ ಸಮಿತಿ ಸದಸ್ಯ ಶ್ರೀನಿವಾಸಪ್ಪ, ದೊಡ್ಡಯ್ಯ, ಬಲರಾಮಯ್ಯ, ಪುಟ್ಟಲಿಂಗಪ್ಪ, ಪುರುಷೋತ್ತಮ್ ಗೌಡ, ಅನಂತ್, ಕಾಂತರಾಜ್, ಕೃಷ್ಣಮೂರ್ತಿ, ಗೋಪಾಲಪ್ಪ, ರಘುವೀರ್, ಟಿ ರಂಗನಾಥ್, ಮುದ್ದಪ್ಪ, ಗೋವಿಂದಪ್ಪ, ಜಯರಾಮಪ್ಪ, ಶಿವಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.
ಸ್ಮರಣೆಯನ್ನು ಮಾಡಿ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಶ್ರೀರಾಮರ ದೇವಸ್ಥಾನ.
ಹಾಗೂ ನೂತನ ವಿಗ್ರಹ ಪ್ರತಿಷ್ಠಾಪನಾ ಕುಂಭಾಭಿಷೇಕ ಧಾರ್ಮಿಕ ಸಮಾರಂಭವನ್ನ ಅತ್ಯಂತ ಯಶಸ್ವಿಯಾಗಿ ಇವತ್ತೇನು ಈ ಗ್ರಾಮದಲ್ಲಿ, ಅರುಗನಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಿರುವಂತಹ ಈ ಧಾರ್ಮಿಕ ಸಮಾರಂಭದ ಉದ್ಘಾಟನೆ ಮಾಡಿ ಅನೇಕ ವಿಚಾರಗಳನ್ನು ತಿಳಿಸಿಕೊಟ್ಟಂತ ಶಿರಾ ತಾಲೂಕಿನ ಜೆಡಿಎಸ್ ಮುಖಂಡರು, ಯುವ ನೇತಾರರಂತ ಉಗ್ರೇಶ್ವರ್ ಮೊದಲುಗೊಂಡು ವೇದಿಕೆ ಮೇಲಿರುವಂತಹ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಚುನಾಯಿತ ಪ್ರತಿನಿಧಿಗಳೇ, ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರು ಮೊದಲುಗೊಂಡು ಎಲ್ಲ ಪದಾಧಿಕಾರಿಗಳೇ, ಯುವಕ ಮಿತ್ರರೇ, ನೆಚ್ಚಿನ ತಾಯಂದಿರೇ, ಪುಟಾಣಿ ಮಕ್ಕಳು, ಜನ ಅನ್ನುವಂಥದ್ದನ್ನು ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ. ವಾರದಲ್ಲಿ 4-5 ದಿವಸ ಹೆಚ್ಚು ಕಮ್ಮಿ ನಾನು ಶಿರಾದಲ್ಲಿ ಇರ್ತಾ ಇರ್ತೀನಿ. ಯಾವುದೋ ಒಂದು ಬೇರೆ ಬೇರೆ ಕಾರಣದಿಂದ ನಾನು ಶಿರಾಕ್ಕೆ ಬರ್ತಾ ಇರ್ತೀನಿ.
ಹೀಗಾಗಿ ನಿಮ್ಮ
ಪ್ರೀತಿಗೆ, ನಿಮ್ಮ ಅಭಿಮಾನಕ್ಕೆ ಇವತ್ತು ಕೂಡ ನಾನು ಈ ಗ್ರಾಮಕ್ಕೆ ಬಂದೆ. ಸ್ವಲ್ಪ ನಾನು ಒಂದು 10 ನಿಮಿಷ ಬೇಗ ಬರಬೇಕಾಗಿತ್ತು. ಅಲ್ಲಿ ಗೊರವನಹಳ್ಳಿಯ ದೇವಸ್ಥಾನದಲ್ಲಿ ಒಂದು ದೊಡ್ಡ ಬೃಹತ್ ಆರೋಗ್ಯ ಶಿಬಿರವನ್ನು ಇಟ್ಕೊಂಡಿದ್ರು. ಅದರ ಉದ್ಘಾಟನೆಯನ್ನ ಮಾಡಿ ಇಲ್ಲಿ ಬರಲಿಕ್ಕೆ ತಡವಾಯಿತು. ಮತ್ತೆ ನೀವು ಯಾವತ್ತ ಯಾವುದೇ ಕಾರ್ಯಕ್ರಮ ಇದ್ರು ಕೂಡ ನನಗೇನು ಪತ್ರಿಕೆಯನ್ನು ಕೊಡೋದು ಬೇಡ, ನೀವು ಒಂದು ಮಿಸ್ ಕಾಲ್ ಕೊಟ್ಟರೆ ನೀವು ಊರಲ್ಲಿ ಇರ್ತೀರಿ. ಅದೇ ನನಗೆ ಕೆಲಸ ಇಲ್ಲ ಅಂತ ದಿನ ಮಿಸ್ ಕಾಲ್ ಕೊಡಬೇಡಿ. ಈ ವರ್ಷ ಇರೋದು ಒಂದು 4 ದಿವಸ ಇರ್ತೀವಿ. ಎಷ್ಟು ವರ್ಷ ಬದುಕ್ತೀವಿ ನಾವು? ಎಷ್ಟು ವರ್ಷ? 100? ಯಾರಿಗೂ ಗೊತ್ತಿಲ್ಲ. 50 ಬದುಕಲ್ಲ ನಾವು, ಗ್ಯಾರಂಟಿ ಇಲ್ಲ. ಒಂದು ಮೊಬೈಲ್ ತಗೊಂಡ್ರೆ ಒಂದು ವರ್ಷ ಬಿಟ್ಟು ಬನ್ನಿ ಅಂತ ಗ್ಯಾರಂಟಿ ಕೊಡ್ತಾರೆ, ಫೋನಿಗೆ ಗ್ಯಾರಂಟಿ ಇರ್ತದೆ. ಜೀವನದಲ್ಲಿ ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗಳಾಗ್ಬೋದು, ಶಿಕ್ಷಣ ಕೊಟ್ಟಂತ ಗುರುಗಳಾಗ್ಬೋದು, ಯಾರಾದ್ರೂ ನಮ್ಗೆ ಚೀಟಿ ಬರ್ಕೊಟ್ಟಾರ 3 ತಿಂಗಳು ವಾರಂಟಿ ಇದೆ ನಿಮ್ಗೆ ಅಂತ ಗೊತ್ತಿಲ್ಲ. ನಮ್ಮ ಜೀವನ ನೀರ್ ಮೇಲೆ ಗುಳ್ಳೆ ಇದ್ದಂಗೆ. ಈಗ ನಾನು ಮಾತಾಡ್ತಾ ಇದ್ದೀನಿ, 10 ನಿಮಿಷಕ್ಕಿಲ್ಲ ನೀವೇನು ಮಾಡಲ್ಲ, ಸಾಯ್ತೀರ ವಾಪಸ್. ಗಂಡ ಸತ್ರೆ ಹೆಂಡತಿ ಸಾಯಲ್ಲ, ಹೆಂಡತಿ ಸತ್ರೆ ಗಂಡ ಸಾಯಲ್ಲ, ಅಪ್ಪ ಅಮ್ಮ ಸತ್ರೆ ಮಕ್ಕಳು ಸಾಯೋದಿಲ್ಲ. ಸಾಯ್ತೀರ ಯಾರಾದ್ರೂ? ಎಲ್ಲವೂ ನೆಪ ಮಾತ್ರ.
ತಂದೆಯ ವಾಕ್ಯವನ್ನ ಪರಿಪಾಲನೆ ಮಾಡೋದಕ್ಕೋಸ್ಕರ ಅವರು ವನವಾಸವನ್ನು ಕೈಗೊಂಡರು. ಅವರ ಒಂದು ತಾಯಿಯ ಒಂದು ವಾಕ್ಯವನ್ನು ಈಡೇರಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಶ್ರೀರಾಮಚಂದ್ರರು ವನವಾಸವನ್ನು ಹೋದರು. ವನವಾಸವನ್ನು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಹಲವಾರು ತೊಂದರೆಗಳನ್ನು ಅವರು ಅನುಭವಿಸಿದರು. ಮತ್ತು ನಮ್ಗೆ ಇವತ್ತು ಸೀತಾ ಮಾತೆಯರು ಯಾವ ರೀತಿ ರಾವಣ ಅವ್ರನ್ನ, ಸೀತಾ ಮಾತೆಯನ್ನ ಕದ್ದೊಯ್ದ ಅನ್ನೋದು ಕೂಡ ಎಲ್ಲವೂ ಕೂಡ ಇತಿಹಾಸ. ಅಂತ ಪಾವಿತ್ರ್ಯತೆ ಆಗಿದ್ರು ಕೂಡ ಯಾರೋ ಒಬ್ಬರ ಮಾತಿಗೆ ಅವರನ್ನ ಏನೊಂದು ಅಗ್ನಿ ಪರೀಕ್ಷೆಗೆ ಒಳಪಡಿಸಿ ಮತ್ತೆ ಪುನಃ ಆಕೆಯನ್ನ ಮದುವೆ ಆಗಿರ್ತಕ್ಕಂಥದ್ದು ನಿದರ್ಶನ. ಇವೆಲ್ಲವನ್ನೂ ಕೂಡ ನಾವು ಪಾಲನೆ ಮಾಡ್ಕೊಂಡು ಹೋಗ್ತೀವಿ. ಇದು ಕೂಡ ಒಂದು ಆದರ್ಶ ದಾಂಪತ್ಯ ಜೀವನವನ್ನ ನಾವು ಶ್ರೀರಾಮಚಂದ್ರ ಇತಿಹಾಸದಲ್ಲಿ ಕಾಣ್ಬೋದು. ಒಂದು ಆದರ್ಶ.
ಇದು ನಮ್ಮ ಎಸ್.ಆರ್. ಗೌಡರು ಮೂರ್ತಿ ಪುಟ್ಟಾದ್ರು ಕೀರ್ತಿ ದೊಡ್ಡದು ಅಂತ ನಾವು ನೋಡಿದಾಗ ಇಲ್ಲೆಲ್ಲ ಬರೀ ಹಳೆ ಮನೆಗಳು ಕಾಣ್ತಾ ಇದ್ವಿ, ದೇವಸ್ಥಾನನೇ ಕಾಣ್ತಾ ಇರ್ಲಿಲ್ಲ, ಎಲ್ಲ ಹಳೆ ಮನೆಗಳು. ಇವಾಗ ನಾವು ಬಂದು ನೋಡಿದಾಗ ನಿಜವಾಗ್ಲೂ ಅರುಗನಹಳ್ಳಿ ಗ್ರಾಮದಲ್ಲಿ ಯುವಕರು ಹೆಚ್ಚಿನದಾಗಿ ಆಸಕ್ತಿ ವಹಿಸಿ ಇವತ್ತು ಒಂದು ಒಳ್ಳೆಯ ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಿಜವಾಗ್ಲೂ ಸಹ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ಯಾಕೆಂದ್ರೆ ಇವತ್ತು ನಮ್ಮ ಇವತ್ತು ಸ್ವಾಮೀಜಿಗಳು ಸಹ, ಹನುಮಂತ ಸ್ವಾಮೀಜಿಗಳು ಯಾವುದೇ ಊರುಗಳಲ್ಲಿ ಹೋದ್ರು ಒಂದು ದೇವಸ್ಥಾನಕ್ಕೆ ಹೆಚ್ಚಿನ ಶಕ್ತಿಯನ್ನು ಇವತ್ತು ನಮ್ಮ ಸ್ವಾಮೀಜಿಯವರು ಕೊಡ್ತಾವ್ರೆ. ಇವತ್ತು ಆಂಧ್ರ ಇರ್ಬೋದು, ಇವತ್ತು ಕರ್ನಾಟಕದಲ್ಲಿರ್ಬೋದು, ತಮಿಳುನಾಡಲ್ಲಿರ್ಬೋದು, ಇವತ್ತು ಒಳ್ಳೆ ಒಂದು ಶಕ್ತಿ ಕೊಟ್ಟು ಒಂದು ದೇವಸ್ಥಾನಗಳ ಕಟ್ಟೋದಕ್ಕೆ ಒಂದು ಆಸಕ್ತಿಯನ್ನು ಸಹ ವಹಿಸಿ ಎಲ್ಲ ಸಹಾಯವನ್ನು ಮಾಡ್ತಾ ಒಂದು ಒಳ್ಳೆಯ ಕೆಲಸವನ್ನು ಇವತ್ತು ನಮ್ಮ ಸ್ವಾಮೀಜಿಯವರು ನೆರವೇರಿಸ್ಕೊಡ್ತಾವ್ರೆ. ನಿಜವಾಗ್ಲೂ ಸಹ ನಾನು ಮೊದಲನೇದಾಗಿ ಊರಿನ ಪರವಾಗಿ ಮತ್ತೊಮ್ಮೆ ಸ್ವಾಮೀಜಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಇವತ್ತು ಎಲ್ಲರಿಗೂ ಗೊತ್ತಿರೋದೇ ಕಷ್ಟ. ಇವತ್ತು ಒಂದು ದೇವಸ್ಥಾನ ಕಟ್ಟಬೇಕಾದ್ರೆ ಇವತ್ತೆಲ್ಲ ಕೋಟಿಗಟ್ಟಲೆ ಬೇಕು, ಮುಂಚೆ ಲಕ್ಷಗಟ್ಟಲೆ ಇತ್ತು. ಇವತ್ತು ಎಲ್ಲ ದುಡ್ಡನ್ನು ಕ್ರೋಢೀಕರಣ ಮಾಡಿ ಇವತ್ತು ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಇವತ್ತು ಅರುಗನಹಳ್ಳಿ ಗ್ರಾಮದ ಎಲ್ಲ ಮುಖಂಡರುಗಳು ಅವ್ರಿಗೂ ಸಹ ಮತ್ತೊಮ್ಮೆ ಅಭಿನಂದನೆ ಹೇಳ್ತಾ, ಇವತ್ತು ಆ ದೇವರ ಭಕ್ತರಾಗಿ ನಾವು ಸಹ ಕೆಲಸ ಮಾಡ್ಕೊಂಡು ಹೋಗಲಿ, ಊರಿಗೆ ಒಳ್ಳೇದಾಗ್ಲಿ, ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳು ಬರದೇ ಇರಲಿ, ಆ ಊರಿಗೆ ಒಳ್ಳೇದಾಗ್ಲಿ ಅಂತಲ್ಲ ಅದು ನಾನಾದ್ರೂ ಹೇಳ್ತಾ.
ಸ್ವಾಮೀಜಿಯವರು ಗೊತ್ತಿರ್ಬೋದು, 20 ವರ್ಷದ ಹಿಂದೆ ಯಾವ ಊರಲ್ಲೂ ದೇವಸ್ಥಾನಗಳನ್ನು ಯಾರು ಕಟ್ತಾ ಇರಲಿಲ್ಲ. ಆದರೆ 2000 ಇಸ್ವಿಯಿಂದ ಈ ಕಡೆ ನೀವು ಯಾವ ಊರಿಗಾರ ಹೋಗಿ ನಮ್ಮ ಶಿರಾ ತಾಲೂಕಲ್ಲಿ ಹೊಸ ದೇವಾಲಯಗಳೆಲ್ಲ ಜೀರ್ಣೋದ್ಧಾರಗಳೆಲ್ಲ ಆಗ್ತಾ ಇದ್ದಾವೆ. ಅದಕ್ಕೆ ಈ ಒಂದು ಇದಕ್ಕೆ ಮಂಜುನಾಥ ಸ್ವಾಮಿ ಟ್ರಸ್ಟ್ನವರು ಸಹ ಅವರು ಸಹ ಸಹಾಯ ಮಾಡಿದ್ದಾರೆ. ಇವತ್ತು ನಮ್ಮ ಯುವ ನಾಯಕರೆಲ್ಲ, ಇವತ್ತು ನಮ್ಮ ಪಂಚಾಯತ್ ಅಧ್ಯಕ್ಷರು ಚಂದ್ರಶೇಖರ್ ಗೌಡರಲ್ಲೂ ನಾನು ಮನವಿ ಮಾಡ್ತೀನಿ, ನರೇಗಾ ಇದರಲ್ಲಿ ಇಲ್ಲಿ ಏನೇನು ಕೆಲಸ ಆಗಬೇಕು, ಒಂದು ಸಮುದಾಯದ ಒಂದು ಹೆಸರು ಹೇಳಿ ಎಲ್ಲ ಮಾಡಬೇಕು. ಮತ್ತು ನೀವೆಲ್ಲರೂ ಒಂದು ಕಾರಣ ಕೊಡಿ, ಮತ್ತು ಯಾವುದೇ ರಾಜಕಾರಣಿಗಳಿಗಾಗಲಿ ಕರೀರಿ, ನಾನು ಬರ್ತೀನಿ. ಇದರಲ್ಲಿ ಪಕ್ಷ ಇಲ್ಲ, ಭೇದ ಇಲ್ಲ. ಈ ದೇವಸ್ಥಾನವನ್ನು ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡೋಣ ಅಂತೇಳಿ ನಮಗೆ ಮಾತನಾಡೋ ಅವಕಾಶ ಕೊಟ್ಟಂತ ಎಲ್ಲ ಯುವಕರಿಗೆ, ಈ ಊರಿನ ಯುವಕರಿಗೆ, ಯಾಕಂದ್ರೆ ನಾನು ಈ ಸೀನಪ್ಪ, ಬಲರಾಮಣ್ಣ, ಪುಟ್ಲಿಂಗಣ್ಣ, ನಮ್ಮ ದೊಡ್ಡಗೌಡರನ್ನೆಲ್ಲ ನೋಡ್ತಾ ಇದ್ದೆ. ಈ ಒಂದು ತಿಂಗಳಿಂದ ಇವರು ಮನೆ ಸೇರಿಲ್ಲ, ಈ ತಿಂಗಳಿಂದಲೂ ಮನೆ ಬಿಟ್ಟು ಇವತ್ತಿಷ್ಟು ಹೋರಾಟವನ್ನು ಮಾಡಿದರೆ ಅವರಿಗೆ ದೇವರಿನ್ನ ಆರೋಗ್ಯ ಭಾಗ್ಯ ಶಕ್ತಿಯನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ, ಇದೊಂದು ನಮ್ಮ ತಾಲೂಕಲ್ಲಿ ಅದ್ಭುತವಂತ ದೇವಸ್ಥಾನ ಆಗಲಿ ಅಂತೇಳಿ ಮತ್ತೊಮ್ಮೆ ಎಲ್ಲ ನನ್ನ ಭಕ್ತಾದಿಗಳಿಗೆ ಶ್ರೀರಾಮಚಂದ್ರನಿಗೆ ಮನವಿಯನ್ನು ಮಾಡ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.